ಆಂಜನೇಯ ಇಲ್ಲಿ ಹುಟ್ಟಿದ್ದು. ಇವತ್ತು ನಾವು ಬೀಚ್ಗೆ ಹೋಗ್ತಾ ಇದ್ದೀವಿ, ಆಂಜನೇಯ ಬೀಚ್ಗೆ. ಇವತ್ತು ನಾವು
ಹೌದು, ನಮ್ಮ ಪೃಥ್ವಿ ಕೇಳ್ದಂಗೆ ನಾವೀಗ ಹೋಗ್ತಾ ಇದ್ದೀವಿ ಆಂಜನೇಯ ಜನ್ಮಭೂಮಿ. ಅಂದರೆ ರಾಮಾಯಣದಲ್ಲಿ ಕಿಷ್ಕಿಂಧ ಅಂತ ಹೇಳ್ತಾರೆ. ಈ ಬೆಟ್ಟನ ನೀವು ಕೆಳಗಿಂದ ನೋಡಿದ್ರೆ ಸೇಮ್ ಬಜರಂಗಿ ಫೇಸ್ ಕಾಣಿಸುತ್ತೆ ನೋಡಿ. ಸ್ಟಾರ್ಟಿಂಗ್ ನಿಮಗೆ ಒಂದು ಚಿಕ್ಕ ಬಜರಂಗಿ ಕಾಣಿಸುತ್ತೆ. ನೆಕ್ಸ್ಟು ನಾವು ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಾಗಿರುತ್ತೆ. 600 ಸ್ಟೆಪ್ಸ್ ಇದೆ. ಬನ್ನಿ, ಹತ್ಕೊಂಡು ಹೋಗೋಣ. ಇಲ್ಲಿ ಬಿಸಿಲು ಇದ್ರೂ ನಿಮಗೇನು ಎಫೆಕ್ಟ್ ಆಗೋದಿಲ್ಲ, ಯಾಕೆಂದರೆ ಇಲ್ಲಿ ಶೀಟ್ ಹಾಕಿರ್ತಾರೆ. ಅಷ್ಟು ಬಿಸಿಲು ಅಂತ ಏನು ಅನ್ಸೋದಿಲ್ಲ. ಈ ಥರ ಇರುತ್ತೆ ಸ್ಟೆಪ್ಸು. ಆಮೇಲೆ ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ಏನು ಸಿಗೋದಿಲ್ಲ ನಿಮಗೆ, ನೀವೇ ಕ್ಯಾರಿ ಮಾಡಬೇಕಾಗಿರುತ್ತೆ. ಕ್ಯಾರಿ ಮಾಡಿದ್ರೂ ನೀವು ಅಲ್ಲಿ ತಿನ್ನೋದಕ್ಕಾಗೋದಿಲ್ಲ, ತುಂಬ ಮಂಕಿಗಳಿರುತ್ತೆ, ಹಾಗೆ ಬಂದು ಕಿತ್ಕೊಂಡು ಹೋಗ್ತಾ ಇರುತ್ತೆ ಅಷ್ಟೇ. ಈ ಥರ ಇರುತ್ತೆ ಟೆಂಪಲ್ಲು. ತುಂಬ ರಶ್ ಇರುತ್ತೆ, ಒಂದೊಂದು ಟೈಮ್ ತುಂಬ ರಶ್ ಇರುತ್ತೆ ವೀಕೆಂಡಲ್ಲೆಲ್ಲ. ಅಂಜನಾದ್ರಿ ಬೆಟ್ಟ ಇರೋದು ಗಂಗಾವತಿ ಡಿಸ್ಟಿಕ್ ಆನೆಗುಂದಿಲಿ. ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಹೋಗಿ ಬರ್ಬೋದು. ಇಲ್ಲಿಂದ ಹಾಗೆ ಮಂತ್ರಾಲಯ ಎಲ್ಲ ಹೋಗ್ಬೋದು. ಇದು ವ್ಯೂ ಈ ಥರ ಇರುತ್ತೆ ಬೆಟ್ಟದ ಮೇಲಿಂದ ನೋಡೋದಕ್ಕೆ, ಚೆನ್ನಾಗಿದೆ ವ್ಯೂ. ಇಲ್ಲಿ ಆಂಜನೇಯ ಹುಟ್ಟಿದ ಮನೆ ಕೂಡ ಇದೆ ನೋಡಿ. ಇದೆ ಆಂಜನೇಯ ಹುಟ್ಟಿರೋ ಮನೆ. ಕರ್ನಾಟಕ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಹನುಮ ಜನ್ಮಭೂಮಿ ನಿವಾಸ ಅಂತ ಇದೆ. ಚೆನ್ನಾಗಿದೆ ನೋಡೋದಕ್ಕೆ ಇಲ್ಲಿ. ಹಾಗೆ ನೋಡಿ, ಇಲ್ಲಿ ಎರಡು ಮಂಕಿಗಳು ಕುತ್ಕೊಂಡಿದ್ದಾವೆ. ಒಂದು ವಾಟರ್ ಬಾಟಲ್ ಇಟ್ಕೊಂಡಿದೆ, ಒಂದೇನೋ ತಿಂತಾ ಇದೆ ಕುತ್ಕೊಂಡು. ಟೆಂಪಲ್ ಒಳಗೆ ರಾಮ ಸೇತುವೆಗೆ ಯೂಸ್ ಮಾಡಿದಂಥ 25 ಕೆಜಿ ತೂಕದ ಕಲ್ಲಿದೆ. ಅದೀಗಲೂ ತೇಲ್ತಾನೇ ಇದೆ ನೋಡಿ. Thank you for watching.